ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತು ನಮ್ಮನೇಲಿ ನಮ್ಮ ಮನೆಯ ಮನದ ಮುದ್ದುರಾಯರಿಗೆ ಗುರುಪುಷ್ಯಾಮೃತ ಯೋಗ ದಿನ ಇರೋದ್ರಿಂದ ಯಾವ ರೀತಿ ಸೇವೆನ ಮಾಡಿದೆ, ಹಾಗೆ ಹೇಗಿತ್ತು ನನ್ನ ಈ ದಿನದ ಅನುಭವ ಅನ್ನೋದನ್ನು ತಿಳಿಸ್ತೀನಿ. ತುಂಬ ಚೆನ್ನಾಗಾಯಿತು ಮನೇಲಿ ರಾಯರ ದಯೆಯಿಂದ ಪೂಜೆ. ಏನೊಂದು ಆಗಬೇಕು ಅಂದರೆ ಅವ್ರ ಇಚ್ಛೆ, ಅವ್ರ ದಯೆ ಇದ್ದರೆ ಮಾತ್ರ ಸಾಧ್ಯ. ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಪೂಜೆ. ಮತ್ತು ಅವರ ಆಶೀರ್ವಾದ ಅಂತೂ ಹೇಳಾಗೇ ಇಲ್ಲ, ಸಿಕ್ಕಾಪಟ್ಟೆ ಆಶೀರ್ವಾದನ ಮಾಡಿದ್ರು. ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿ ರಾಯರು ಆಶೀರ್ವಾದನ ಇವತ್ತು ನನಗೆ ನೀಡಿದ್ರು 3 ಹೊತ್ತು ಕೂಡ. ಮತ್ತು ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಂದ ಕೂಡ ನಾನು ಆಶೀರ್ವಾದನ ಪಡ್ಕೊಂಡೆ. ವಿಶೇಷವಾಗಿ ಹೇಗೆ ಮಾಡಿದೆ ನಾನು ಇವತ್ತು ಪೂಜೆನ ಅಂದರೆ, ನಾನು ಅಂದ್ಕೊಂಡಿರೋ ಟೈಮ್ಗೆ ಎಚ್ಚರ ಆಯಿತು. ಎದ್ದಾಗ್ಲಿಂದ ಪೂಜೆಗೆ ಟೈಮ್ ಆಗ್ತಿದೆ, ರಾಯರಿಗೆ ಸೇವೆ ಸಲ್ಲಿಸ್ಬೇಕು, ಎದ್ದೇಳಿ ಅಂತ ನಮ್ಮ ಮನೆಯವ್ರನ್ನ ಎಬ್ಸೋವರೆಗೂ ಮೌನದಲ್ಲೇ ಇದ್ದೆ. ರಾಯರ ನಾಮಸ್ಮರಣೆನ ಮಾಡ್ತಾ, ರಾಯರ ಸುಪ್ರಭಾತ ಮತ್ತು ವಿಷ್ಣು ಸಹಸ್ರನಾಮನ ಕೇಳಿಸ್ಕೊಳ್ತಾ, ರಾಯರಿಗೆ ಅಲಂಕಾರ ಮತ್ತು ಪೂಜೆಗೆ ಬೇಕಾಗಿರೋ ಎಲ್ಲ ರೀತಿ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದೆ. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ನನಗೆ ಮಾಡಿದೆ ಅಂತ ಅನ್ನಿಸ್ತು. ಕೆಲವೊಂದು ಬಾರಿ ಏನಾಗುತ್ತೆ, ನಾನು ಎದ್ದಿದ್ದು ಲೇಟಾದಾಗ ಹೂನ ಮಡಿಸುವಾಗ ಒಂದು ಭಕ್ತಿ ಭಾವ ಅನ್ನೋದಿರಲ್ಲ, ಅಯ್ಯೋ ಬೇಗ ಬೇಗ ಮುಡಿಸ್ಬಿಡೋಣ, ಬೇಗ ಬೇಗ ಮಾಡೋಣ ಅನ್ನೋದಿರುತ್ತೆ. ಆದರೆ ಇವತ್ತು ಆ ರೀತಿ ಏನೂ ಕೂಡ ಇರಲಿಲ್ಲ. ಎಷ್ಟು ಸಮಯ ತಗೊಂಡೆ ಅಂದರೆ ನಾನು ರಾಯರಿಗೆ ಅಲಂಕಾರ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಅವರ್ಸ್ ಮೇಲೆ ಇಷ್ಟೇ ಇಷ್ಟು ಅಲಂಕಾರ ಮಾಡೋದಕ್ಕೆ ತಗೊಂಡೆ. ರಾಯರನ್ನ ನೋಡೋದು, ಅಲಂಕಾರ ಮಾಡೋದು. ಮತ್ತು ವಿಶೇಷವಾಗಿ ಒಂದು 5 ಥರ ಹೂಗಳನ್ನ ನಾನಿವತ್ತು ರಾಯರಿಗೆ ಅರ್ಪಿಸಿದೆ. ಅದರಲ್ಲಿ ತುಳಸಿ, ಇನ್ನೊಂದು ವಿಶೇಷ ಏನಂದರೆ ಜಾಜಿ ಹೂವು ಅಂತ ಬರುತ್ತಂತೆ. ನಾನು ಫಸ್ಟ್ ಟೈಮ್ ಇದನ್ನು ಮನೆಗೆ ತಂದಿದ್ದು. ನಿನ್ನೆ ಮಾರ್ಕೆಟಲ್ಲಿ ನೋಡಿದಾಗ ಇಷ್ಟ ಆಯಿತು. ಅಲ್ಲಿ ಫುಲ್ ಅರಳಿರಲಿಲ್ಲ ಹೂವು, ಬಟ್ ಮನೆಗೆ ಬಂದಾಗ ತುಂಬ ಚೆನ್ನಾಗಿ, ಅಂದರೆ ಇವಾಗಂತೂ ಇನ್ನೂ ಚೆನ್ನಾಗಿ ಅರಳಿದೆ. ಏನು ವಿಶೇಷ ಅದ್ರದ್ದು ಹೂದು ಅಂದರೆ, ಸ್ಮೆಲ್ಗಿಂತ ಮುಟ್ಟಿದಾಗ ಒಂಥರ ಸಾಫ್ಟ್ ಸಾಫ್ಟ್ ಅಂತ ಅನಿಸುತ್ತೆ. ಬೇರೆ ಹೂಗಳು ಆ ರೀತಿ ಫೀಲ್ ಆಗಲ್ಲ, ಈ ಜಾಜಿ ಹೂವು ಅನ್ನೋದು ಆ ರೀತಿ ಫೀಲ್ ಆಗ್ತಿತ್ತು. ತುಂಬ ಖುಷಿ ಆಯಿತು. ರಾಯರಿಗೆ ನಿಧಾನವಾಗಿ ಅಲಂಕಾರ ಮಾಡಿದೆ. ಮಾಡ್ತಿರ್ಬೇಕಾದ್ರೆ ರಾಯರು ಭಾರಿ ಭಾರಿ ಆಶೀರ್ವಾದನ ಮಾಡಿದ್ರು. ಒಂಥರ ಸಂತೋಷ. ಇವಾಗ ನಾವೇನೋ ಒಂದು ಮಾಡ್ತಿದ್ದೀವಿ, ಅದಕ್ಕೆ ರಾಯರು ನಮಗೆ ಒಪ್ಪಿಗೆ ಕೊಡ್ತಿದ್ದಾರೆ, ನಾನು ಇದ್ದೀನಿ ಜೊತೆಲಿ ಅಂತ ತಿಳಿಸಿದಾಗ ಎಷ್ಟು ಖುಷಿ ಆಗುತ್ತಲ್ವಾ? ಅದೇ ರೀತಿ ಅವರು ಆಶೀರ್ವಾದ ಮಾಡ್ತಿದ್ದಾಗ ನನಗಿನ್ನೂ ಒಂಥರ ಭಕ್ತಿ ಅನ್ನೋದು ಹೆಚ್ಚಾಗ್ತಿತ್ತು. ಎಲ್ಲ ಅಲಂಕಾರ ಮಾಡಿಕೊಂಡು ರಾಯರ ಸೇವೆಗೆ ಅಂತ ಕೂತ್ಕೊಂಡೆ. ಕೂತ್ಕೊಂಡಾಗಲೂ ಕೂಡ ನನಗೆ ರಾಯರು 2-3 ಬಾರಿ ಆಶೀರ್ವಾದನ ಮಾಡಿದ್ರು. ಆಶೀರ್ವಾದದ ಬಗ್ಗೆ ಹೇಳ್ತಾ ಇದ್ರೆ ಮುಗಿಯೋದೇ ಇಲ್ಲ, ಅಷ್ಟೊಂದು ಆಶೀರ್ವಾದನ ರಾಯರು ಇವತ್ತು ನನಗೆ ಮಾಡಿದ್ರು. ನಾನೂ ಕೂಡ ರಾಯರಿಂದ ಆಶೀರ್ವಾದನ ಪಡ್ಕೊಂಡೆ. ತುಂಬ ಸುಲಭವಾದ ಮಾತಲ್ಲ ರಾಯರಿಂದ ಆಶೀರ್ವಾದನ ಪಡ್ಕೊಳ್ಳೋದು. ಅವ್ರ ಮನಸ್ಸಿಗೆ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ಅನ್ನಿಸ್ಬೇಕು, ಆವಾಗ ಆಶೀರ್ವಾದ ಮಾಡ್ತಾರೆ. ನಾನು ಎಷ್ಟೋ ಬಾರಿ ಅಂದ್ಕೊಳ್ತೀನಿ, ನಾನೇನು ಇವಾಗ ಪೂಜೆ ಮಾಡ್ತಿಲ್ಲ, ಈಗ ದೀಪ ಹಚ್ಚಿಲ್ಲ, ಒಂದು ಶ್ಲೋಕ ಹೇಳ್ತಿಲ್ಲ, ಆದರೂ ಯಾಕೆ ನೀವು ಆಶೀರ್ವಾದ ಮಾಡ್ತೀರಾ ಅಂತ ಅಂದ್ಕೊಳ್ತಿರ್ತೀನಿ. ಗೊತ್ತಿಲ್ಲ ಯಾಕೆ ಅಂತ. ಈಗ ರಾಯರಿಗೆ ಮನಸ್ಸಾಗಬೇಕಲ್ವ, ನಮ್ಗೆ ಹೇಗೆ ಮನ್ಸು ಬಂದಾಗ ನಾವು ಮಾತಾಡ್ತೀವಿ ಅಥವಾ ಏನೋ ಒಂದು ಊಟ ಮಾಡೋದು ಆ ಥರ ಮಾಡ್ತೀವಿ, ಹಾಗೆ ಇರಬೇಕು ಅಂತ ಅನಿಸುತ್ತೆ. ರಾಯರಿಗೆ ಯಾವಾಗ ಮನಸ್ಸಾಗುತ್ತೆ ನಮಗೆ ಆಶೀರ್ವಾದ ಮಾಡಬೇಕು ಅಂತ, ಆ ಸಮಯಕ್ಕೆ ಆಶೀರ್ವಾದ ಮಾಡ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಸಮಯದಲ್ಲೂ ಆಶೀರ್ವಾದನ ಮಾಡಿದ್ರು. ಮತ್ತು ಪೂಜೆ ಕುತ್ಕೊಳ್ಳೋದಕ್ಕೂ ಮುಂಚೆ ಇನ್ನೊಂದು 10-15 ನಿಮಿಷ ಇದೆ ನನಗೆ, ಬಾಗಿಲು ತೆಗೆದು ನೀರು ಹಾಕೋಣ ಅಂತ ಹೋದೆ. ನಿನ್ನೆ ರಾತ್ರಿ ಪುಸಿ ಕ್ಯಾಟ್ ಬಂದಿರಲಿಲ್ಲ, ಬರಬೇಕಿತ್ತು, ಯಾಕೋ ಬಂದಿರಲಿಲ್ಲ. ಅದನ್ನೇ ನೆನ್ಪು ಮಾಡ್ಕೊಳ್ತಿದ್ದೆ, ಯಾಕೆ ನಿನ್ನೆ ಬರದೆ ಹೋಯ್ತು, ಎಲ್ಲಿ ಹೋಯ್ತು ಏನು ಅಂತ ಅಂದ್ಕೊಂಡು ಬಾಗ್ಲು ಓಪನ್ ಮಾಡಿದ್ನ. ಅದೇ ಟೈಮ್ಗೆ ಬೆಕ್ಕು ಕೂಡ ಇತ್ತು, ಅದಕ್ಕೂ ಕೂಡ ಹಾಲೆಲ್ಲ ಕೊಟ್ಟೆ. ಒಂಥರ ಸಂತೋಷ, ಹೇಳೋದಕ್ಕೆ ಅಸಾಧ್ಯ. ಏನೋ ಒಂದು ಚಿಕ್ಕದು, ದೊಡ್ಡದಾಗಿ ಅಂತ ಅಲ್ಲ, ಚಿಕ್ಕದು ಒಂದು ಕಾಳು, ಒಂದು ಹಾಲನ್ನು ಒಂದು ಪ್ರಾಣಿ ಪಕ್ಷಿಗಳಿಗೆ ಕೊಟ್ಟಾಗ ಸಿಗೋ ಸಂತೋಷ ಅಷ್ಟಿಷ್ಟಲ್ಲ. ಅದಾದಮೇಲೆ ಮತ್ತೆ ಕಾಗೆಗಳು, ಪಾರಿವಾಳ, ಅಳಿಲು ಎಲ್ಲ ಕೂಡ ಬಂತು ಇವತ್ತು ಬೆಳಗ್ಗೆ. ಎಲ್ಲದಕ್ಕೂ ಕೂಡ ನನ್ನ ಕೈಲಾಗೋಂಥ ಒಂದು ಫುಡ್ಡನ್ನು ಅದಕ್ಕೆ ಕೊಟ್ಟೆ. ತುಂಬ ಚೆನ್ನಾಗಾಯಿತು ಪೂಜೆ. ಇನ್ನು ಅನುಭವ ಅಂತ ಅಂದರೆ ನನಗೇನು ಇವತ್ತು ಅಷ್ಟೊಂದೇನಾಗಲಿಲ್ಲ. ಬರೀ ರಾಯರ ಆಶೀರ್ವಾದನ ಬರೀ ಅಂತ ಹೇಳಬಾರ್ದು, ಅವರ ಆಶೀರ್ವಾದ ಒಂದು ದಳ ಸಿಕ್ಕಿದ್ರೆ ಸಾಕು, ಸಿಕ್ಕಾಬಟ್ಟೆ ಒಂದು ಕವರ್ ತುಂಬಿಟ್ಕೊಳ್ಳೋ ಅಷ್ಟು ಆಶೀರ್ವಾದನ ಮಾಡಿದ್ರು. ಮತ್ತು ಹೂಗಳು ವಿಚಾರಕ್ಕೆ ಬಂದಾಗ ಪ್ರತಿ ವಾರ ಥರ ಹಾಗೆ ತಂದಿದ್ದೆ. ಈ ವಾರ ಕೂಡ ಹೂನ ಎಷ್ಟು ಉಳಿತು ಹೂವು ಅಂದರೆ ನಾನೂ ಕೂಡ ಮುಡ್ಕೊಂಡು ಕಟ್ಟಿರೋ ಹೂವು ಸ್ಪೆಷಲ್ಲಾಗಿ ಸಿಕ್ಕಾಬಟ್ಟೆ ಉಳ್ಕೊಳ್ತು ಮನೇಲಿ ಇವತ್ತು. ಏನೋ ನನಗೂ ಗೊತ್ತಿಲ್ಲ, ನಾನು ಅಂದ್ಕೊಂಡೆ, ಯೋಚನೆ ಮಾಡಿದೆ, ಏನು ನಾರ್ಮಲಾಗಿ ತರಂಗೆ ಹೂ ತಂದೆ, ಆದರೂ ಯಾಕೆ ಇಷ್ಟು ಉಳಿತು ಹೂವು ಅಂತ ಅಂದ್ಕೊಳ್ತಿದ್ದೆ. ಸಾಕಷ್ಟು ಮನಸ್ಸಿಗೆ ತೃಪ್ತಿ ಆಗೋಷ್ಟು ಹೂನ ರಾಯರಿಗೆ ಮಡಿಸಿದ್ರು ಕೂಡ ಮನೇಲಿ ಯಥೇಚ್ಛವಾಗಿ ಹೂ ಕೂಡ ಉಳ್ಕೊಳ್ತು. ರಾಯರು ಯಾರ ಬದುಕಲ್ಲಿ ಯಾವಾಗ ಹೇಗೆ ಯಾರ ಮುಖಾಂತರ ಬರ್ತಾರೆ ಅನ್ನೋದು ಗೊತ್ತಾಗಲ್ಲ. ಅವರು ಒಂದು ಬಾರಿ ಒಬ್ರು ಬದುಕಲ್ಲಿ ಬಂತು ಅಂದರೆ ಅಲ್ಲಿ ಬೆಳಕು ಬಂದಂಗೆ ಎಲ್ಲ ಕಷ್ಟಗಳನ್ನ ತೆಗೆದು ಬೆಳಕನ್ನೋದನ್ನು ಕೊಡ್ತಾರೆ. ಮತ್ತು ಅವರೇ ನಮ್ಮ ಪ್ರಪಂಚ ಕೂಡ ಆಗ್ತಾರೆ. ನನಗಂತೂ ರಾಯರೇ ಒಂದು ಪ್ರಪಂಚ ಇದ್ದಂಗೆ. ನಿಜವಾಗ್ಲೂ ಎಷ್ಟು ಬಾರಿ ಅವ್ರ ಮುಂದೆ ಕೂತ್ರು, ಎಷ್ಟು ಹೊತ್ತು ಕೂತ್ರು ನನಗೆ ಸಾಕು, ಎದ್ದೋಗ್ಬೇಕು ಅನ್ನೋ ಮನಸ್ಸೇ ಬರಲ್ಲ. ಆ ರೀತಿ ಒಂದು ಮನಸ್ಸನ್ನ ನನಗೆ ರಾಯರು ಕೊಟ್ಟಿದ್ದಾರೆ. ಅವ್ರನ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅಂತ ಅನ್ಸುತ್ತೆ. ಮತ್ತು ನಾನು ಏನೇ ಕೇಳಿದ್ರು ಉತ್ತರ ಕೊಡ್ತಾರೆ. ಒಂದೊಂದು ಸಲ ಅಂತೂ ರಾಯರಿಗೆ ಅದೆಷ್ಟು ತಲೆ ತಿಂತೀನೋ ನಾನು ಅವ್ರ ಮುಂದೆ ಕುತ್ಕೊಂಡು ಅಂತ ನನಗೆ ಅನ್ನಿಸ್ಬಿಡುತ್ತೆ. ಪಾಪ ರಾಯರು ಯಾವತ್ತೂ ಕೂಡ ಹಾಗೆ ಅನ್ಕೊಳ್ಳಲ್ಲ, ತುಂಬ ಮಾತಾಡ್ತೀನಿ. ಮತ್ತು ರಾಯರಿಗೋಸ್ಕರ ಏನಾದರೂ ಹಾಡು ಹೇಳಬೇಕು ಅಂತ ಅನ್ಸುತ್ತೆ. ಒಂದಂತೂ ಸತ್ಯ, ನಾವು ಅವ್ರ ಮುಂದೆ ದೀಪಗಳನ್ನ ಹಚ್ಚಾಗಲಿ ಹಚ್ಚದೇನೆ ಆದರೂ ಸರಿ, ಅವ್ರ ಮುಂದೆ ಒಂದು 5 ನಿಮಿಷ ಕೂರಬೇಕು ಅನ್ನೋದು ಕೂಡ ರಾಯರ ಇಚ್ಛೆ ಇದ್ದರೆ ಮಾತ್ರ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಸಾಧ್ಯ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾನಂತೂ ಗಂಟೆ ಗಂಟಲೆ ರಾಯರ ಮುಂದೆ ಕಳಿತೀನಿ. ಯಾಕೆ ನನಗಂತೂ ಗೊತ್ತಿಲ್ಲ, ಒಂದು ಕ್ಷಣಕ್ಕೂ ಕೂಡ ಬೇಜಾರಾಗ್ತಿದೆ ಇಲ್ಲಿಂದ ಎದ್ದು ಹೋಗೋಣ ಅಂತ ಇದುವರೆಗೂ ಅನಿಸಿಲ್ಲ. ರಾಯರ ಮುಂದೆ ಕೂತಾಗ ಏನೋ ಒಂದು ಸ್ವರ್ಗ ಅಂತ ಹೇಳ್ತಾರಲ್ಲ, ಆ ರೀತಿ ನೆಮ್ಮದಿ ಸಿಗುತ್ತೆ. ನಾನು ಎಷ್ಟೇ ದುಃಖದಲ್ಲಿರಲಿ ಅಥವಾ ಎಷ್ಟೇ ಸಂತೋಷದಲ್ಲಿರಲಿ, ಎಷ್ಟೇ ನೋವಲ್ಲಿರಲಿ, ಅವ್ರ ಮುಂದೆ ಕೂತು ಎಲ್ಲವನ್ನೂ ಕೂಡ ಹೇಳ್ಕೊಳ್ತಿರ್ಬೇಕಾದ್ರೆ ಎಷ್ಟು ಸಮಾಧಾನದಿಂದ ರಾಯರು ನನಗೆ ಸಮಾಧಾನ ಪಡಿಸ್ತಾರೆ ಅಂದರೆ ಅದು ಪದಗಳಲ್ಲಿ ಹೇಳೋದಕ್ಕೆ ಅಸಾಧ್ಯ. ಎಲ್ಲರೂ ಬದುಕಲ್ಲೂ ರಾಯರು ಬಂದು ನಿಮ್ಮ ಕಷ್ಟಗಳನ್ನ ದೂರ ಮಾಡಿ, ನಿಮ್ಮ ಇಷ್ಟಾರ್ಥಗಳನ್ನ ಕರುಣಿಸಿ, ಅವರ ಪ್ರೀತಿ ಅನ್ನೋದನ್ನು ನಿಮ್ಮ ಬದುಕಲ್ಲೂ ಕೂಡ ಧಾರೆ ಎರಿಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.